ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಕೆಯ ಮಾಲೆಯಲ್ಲಿ ಇಂದು ಡಾಕ್ಟರ್ ಬಸವರಾಜ್ ನೆಲ್ಲಿಸರ್ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಬಸವರಾಜ್ ನೆಲ್ಲಿಸರ್ ಅವರು ಜಾನಪದ ವಿದ್ವಾಂಸರಾಗಿ, ಕುವೆಂಪು ವಿಶ್ವವಿದ್ಯಾಲಯ ಕನ್ನಡ ಭಾರತಿಯ ಪ್ರಾಧ್ಯಾಪಕರಾಗಿ ಅಮೂಲ್ಯ ಸೇವೆಯನ್ನ ಸಲ್ಲಿಸಿರುವಂಥವರು. ಡಾಕ್ಟರ್ ಬಸವರಾಜ್ ನೆಲ್ಲಿಸರ್ ಅವರು ಮೂಲತಃ ಶಂಕರಘಟ್ಟದ ಸಮೀಪದ ನೆಲ್ಲಿಸರ ಗ್ರಾಮದವರು. ಅವರು ಕನ್ನಡ ಎಂ ಎ ಪದವಿಯನ್ನ, ಜಾನಪದ ಎಂ ಎ ಪದವಿಯನ್ನ, ಬಿ ಲಿಟ್ಟನ್ನ ಮತ್ತು ಪಿ ಎಚ್ ಡಿ ಪದವಿಯನ್ನ ಪಡೆದಂಥವರು. ಸುಮಾರು ಮೂವತ್ತಾರು ವರ್ಷಗಳ ಕಾಲ ಬೋಧನಾ ಅನುಭವವುಳ್ಳಂಥ ಬಸವರಾಜ್ ನೆಲ್ಲಿಸರ ಸರ್ ಅವರು ಬಹಳಷ್ಟು ಅಪಾರವಾದಂಥ ಕ್ಷೇತ್ರ ಅನುಭವವನ್ನು ಹೊಂದಿರುವಂಥವರು. ಹಲವಾರು ಕೃತಿಗಳನ್ನು ಇವರು ಪ್ರಕಟಿಸಿದ್ದಾರೆ. ಅದಲ್ಲದೆ ಅನೇಕ ಮೂಲೆ ಗುಂಪಾಗಿರುವಂಥ, ತೆರೆಯ ಮರೆಯಲ್ಲಿದ್ದಂಥ ಅನೇಕ ಕಲಾವಿದರನ್ನು ಮುಖ್ಯ ವಾಹಿನಿಗೆ ತಂದು ಅವರೊಳಗಿರುವ ಪ್ರತಿಭೆಯನ್ನು ಅನಾವರಣಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವುದು ಅಂಬೇಡ್ಕರ್ ಅವರ ತತ್ವ ಆಗಿತ್ತು, ಎಲ್ಲಿ ಅಂಬೇಡ್ಕರ್ ಅವರ ಮೂಲ ಗುಂಪಾದಂಥ ಜನತೆಯನ್ನು ಮುಖ್ಯವಾಹಿನಿ ತರಬೇಕಂತ ಕಾಳಜಿ ಏನು ಅಂಬೇಡ್ಕರ್ ಅವರ ವಿಚಾರಧಾರೆ ಇತ್ತು, ಆ ವಿಚಾರಧಾರೆಗೆ ಅನುಸಾರವಾಗಿ ಅನೇಕ ಜನಪದ ಕಲಾವಿದರು, ಮೂಲೆ ಗುಂಪಾಗಿದ್ದಂಥವರು, ಎಲ್ಲೋ ಮೂಲೆಯಲ್ಲಿದ್ದಂಥವರು, ತೆರೆಮರೆಯಲ್ಲಿದ್ದಂಥ ಮಹಾ ಪ್ರತಿಭಾವಂತ ಕಲಾವಿದರನ್ನೆಲ್ಲ ಮುಖ್ಯವಾಹಿನಿ ತಂದು ಆಕಾಶವಾಣಿ ಪರಿಚಯಿಸುವಂಥದ್ದು, ದೂರದರ್ಶನಕ್ಕೆ ಪರಿಚಯಿಸುವಂಥದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರಿಚಯಿಸುವಂಥದ್ದು, ಅವರಿಗೆ ವಿಶೇಷ ಭತ್ಯೆಗಳನ್ನು ನೀಡಿಸುವಂಥ ಕೆಲಸವನ್ನು ಮಾಡುವಂಥದ್ದು, ಈ ಥರ ಜನಪರ ಮತ್ತು ಜೀವಪರ ಸಮಾಜಪರವಾದಂಥ ಕಾರ್ಯಗಳನ್ನು ನಿರ್ವಹಿಸಿರುವಂಥ, ಬಹು ಎಲ್ಲರೊಡನೆ ಬೆರೆತು ಬಾಳುವಂಥ ಒಳ್ಳೆಯ ಸ್ನೇಹಶೀಲ ಸ್ವಭಾವವನ್ನು ಹೊಂದಿರುವಂಥ ಪ್ರಾಧ್ಯಾಪಕರಂದರೆ ಡಾಕ್ಟರ್ ಬಸವರಾಜ್ ನೆಲ್ಲಿಸರ ಸರ್ ಅವರ ಜೊತೆಯಲ್ಲಿ ಇವತ್ತಿದ್ದೇವೆ. ಸರ್, ತಮಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಸರ್. ತಮ್ಮ ಬದುಕು ಮತ್ತು ಬರಹಕ್ಕೆರಡಕ್ಕೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಅಗಾಧವಾದಂಥ ಪ್ರಭಾವ ಬೀರಿದೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ತಮಗೆ ತಮ್ಮ ಬದುಕಿನ ಅವಧಿಯಲ್ಲಿ ಯಾವ ಸಂದರ್ಭದಲ್ಲಿ ನಿಮಗೆ ಅಂಬೇಡ್ಕರ್ ವಿಚಾರಧಾರೆ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಅಂತ ತಿಳಿಸಿ ಸರ್.
ನನಗೆ ನಿಜವಾಗಿಯೂ ಬಿ ಎಸ್ ಸಿ ಮಾಡೋವರಿಗೆ ಮತ್ತು ಬಿ ಎಡ್ ಮಾಡೋವರಿಗೆ ಇದು ನನಗೆ ಹೆಚ್ಚು ಅಂಬೇಡ್ಕರ್ ಅವರ ಪ್ರಭಾವ ನನಗೆ ಆಗೇ ಇರಲಿಲ್ಲ. ಯಾಕಂದರೆ ಅಂಬೇಡ್ಕರು, ಬುದ್ಧ, ಬಸವ, ಗಾಂಧಿ ಇವುಗಳೆಲ್ಲ ಓದ್ತಾ ಇದ್ದೆ, ಆದರೆ ಅವರ ಪ್ರಭಾವವನ್ನು ನಾನು ಒಳಗಡೆ ತಗೊಂಡೇ ಇರಲಿಲ್ಲ. ಆನಂತರ ನಾನು ಪಿ ಎಚ್ ಡಿ ಮಾಡಲಿಕ್ಕೆ ಹೊರಟಾಗ ಗ್ರಾಮ ದೇವತೆಗಳು ಅನ್ನೋದು ಒಂದು ಡಾಕ್ಟರ್ ಜಿ ಶಂಪ ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೆ. ಆಗ ಹಳ್ಳಿ ಹಳ್ಳಿಗಳಿಗೆ ನಾನು ಹೋಗಬೇಕಾದಂಥ ಅವಕಾಶ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಿಂದ ನಾನು ಎಂಬತ್ತರವರೆಗೂ ಕ್ಷೇತ್ರ ಕಾರ್ಯ ಮಾಡ್ತಾ ಇದ್ದೆ ಆಗ ಪಿ ಎಚ್ ಡಿಗಾಗಿ. ಆ ಸಂದರ್ಭದಲ್ಲಿ ನನಗೆ ದೊರೆತ ಬಹಳ ದೊಡ್ಡ ಅನುಭವ ಅಂತ ಹೇಳಿದ್ರೆ, ಕಲಾವಿದರ ಊರು ಊರುಗಳಿಗೆ ಹೋಗ್ತಾ ಇದ್ದೆ, ಅಲ್ಲಿ ದಲಿತರ ಕೇರಿಗಳಿಗೆಲ್ಲ ಹೋಗ್ತಾ ಇದ್ದೆ. ಅಲ್ಲಿ ಅವರ ಜೀವನ ಅಂದ್ರೆ ಹೇಗಿತ್ತು ಅಂತಂದ್ರೆ, ನಮಗೆ ಅಜ್ಞಾನದಲ್ಲಿದ್ದೀವಿ, ನಾವು ಅಕ್ಷರ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅನ್ನೋ ಒಂದು ಮನೋಭಾವನೆ ಇತ್ತಷ್ಟೇ. ಆದರೆ ಅಂಬೇಡ್ಕರ್ ಅವರು ಏನು ಹೇಳ್ತಿದ್ರು, ಸಮಾನತೆ ಮತ್ತು ಗಂಡು ಹೆಣ್ಣಲ್ಲಿ ಭೇದ ಭಾವ ಇರಬಾರ್ದು, ಎಲ್ಲರಲ್ಲಿಯೂ ಭ್ರಾತೃತ್ವವನ್ನು ಬೆಳೆಸಬೇಕು, ಪ್ರೀತಿಯೊಂದೇ ಮುಖ್ಯ ಈ ಥರದ ಮಾತುಗಳನ್ನು ಅವರು ಹೇಳ್ತಾ ಇದ್ರು. ಅವ್ರಿಗೆ ನಾನು ಕೇಳ್ತಾ ಇದ್ದೆ, ಇದೇನಿದು ಅಂತ ಹೇಳಿ ಅಂತ. ಅವ್ರು ಹೇಳ್ತಾ ಇದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳಲ್ಲಿ ನಾನು ಬದುಕ್ತಾ ಇದ್ದೀನಿ ಇವತ್ತು. ಹರಿಜನ ಕೇರಿ ಅಂತ ಹೇಳಿ ನಮ್ಮನ್ನು ಮೂಲೆ ಗುಂಪು ಮಾಡ್ತಾ ಇದ್ರು. ಈಗ ನಿಮ್ಮಂಥ ಪುಣ್ಯಾತ್ಮರು ಬಂದಿದ್ದೀರಿ, ನಾವು ಸೋಬಾನೆ ಹಾಡ್ತೀವಿ, ಗಾದೆಗಳು ಹೇಳ್ತೀವಿ, ಒಗಟುಗಳು ಹೇಳ್ತೀವಿ, ಮತ್ತೆ ಬೇರೆ ಬೇರೆ ಕುಣಿತಗಳನ್ನೆಲ್ಲ ಮಾಡ್ತೀವಿ. ಆದರೆ ನಮ್ಮನ್ನು ಗಮನಿಸೋರೇ ಇರಲಿಲ್ಲ. ಇವೆಲ್ಲ ಮೇಲ್ಮಟ್ಟದವ್ರಿಗೆ ಮಾತ್ರ ಅಂತ ನಾವು ತಿಳ್ಕೊಂಡಿದ್ವಿ. ನಾವೆಲ್ಲೋ ಮಾರಿ ಜಾತ್ರೆಯಲ್ಲಿ ಅದರಲ್ಲಿ ಇದರಲ್ಲಿ ಮಾಡ್ತಿದ್ದೀವಿ. ಆದರೆ ಈ ಹೊತ್ತು ನೀವು ಇದನ್ನು ಸಂಗ್ರಹ ಮಾಡಿ ಮತ್ತೆ ನಮಗೆ ಒಂದು ಆಕಾಶವಾಣಿ, ದೂರದರ್ಶನ ಇಂಥದ ಕಡೆ ಎಲ್ಲ ಅವಕಾಶ ಕಲ್ಪಿಸ್ತಿದ್ದೀರಿ ಅಂತಂದರೆ ಅದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅಂದಾಗ ನಮ್ಮಲ್ಲಿಯೂ ಏನೋ ಒಂದು ಕಲೆ ಇದೆ ಅನ್ನೋದನ್ನು ದಲಿತ ಕೇರಿಗಳಲ್ಲೆಲ್ಲ ಏನು ಅಂಬೇಡ್ಕರ್ ಅವ್ರ ಫೋಟೋಗಳನ್ನ ಹಾಕ್ಕೊಂಡು ಎಲ್ಲ ಇದು ಮಾಡ್ತೀರೋ, ನಿಜವಾದ ರೀತಿಯಲ್ಲಿ ನಾವು ಬದುಕ್ತಿರ್ಬೇಕಾದ್ರೆ ಈ ಅಂಬೇಡ್ಕರ್ ತತ್ವಗಳನ್ನು ಆಧರಿಸಿದಂಥ ಯುಗ ಪುರುಷರು ಬೇಕಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಜನ ಹೇಳ್ತಾರೆ, ಆದರೆ ನಮ್ಮೊಟ್ಟಿಗೆ ಊಟ ಮಾಡುವಂಥದ್ದು, ನಮ್ಮ ಜೊತೆ ಪರಸ್ಪರ ಸಂಭಾಷಣೆ ಮಾಡುವಂಥದ್ದು ಯಾರೂ ಮಾಡಲ್ಲ. ನಮ್ಮ ಮಕ್ಕಳ ಮರಿಗಳನ್ನು ವಿದ್ಯಾಭ್ಯಾಸಕ್ಕೆ ಅವರಲ್ಲಿರುವ ಕಲೆಯನ್ನು ಗುರುತಿಸ್ಲಿಕ್ಕಿಲ್ಲ. ಹಾಗಾಗಿ ನೀವು ಈ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದು ನನಗೆ ಬಹಳ ಸಂತೋಷ ಕೊಡ್ತಾ ಇದೆ ಅಂತ ಹೇಳಿದ್ರು.
ಹ್ಞೂ
ಅಲ್ಲೇ ಒಬ್ಬಳು ಅಜ್ಜಿಯನ್ನು ನಾನು ಸಂದರ್ಶನ ಮಾಡಿದೆ.
ಹಾಂ
ಅಜ್ಜಿ ಒಂದು ಹಠಮಾರಿ ಹೆಣ್ಣು ಮತ್ತು ಇತರ ಜನಪದ ಕಥೆಗಳು ಅಂತ ನನ್ನೊಂದು ಪುಸ್ತಕ.
ಹ್ಞೂ
ಅವಳು ಒಂದು ಕತೆ ಹೇಳ್ತಾ ಇರುವಾಗ ಅಂಬೇಡ್ಕರ್ ಮತ್ತೆ ಹುಟ್ಟಿ ಬರ್ತಾ ಇದ್ದಾರೆ ಅಂತಂದು.
ಹಾಂ
ನನಗೆ ಆ ಕತೆ ಕೇಳಿದ ಕೂಡಲೇ, ಏನು ಅಂಬೇಡ್ಕರ್ ಹುಟ್ಟಿ ಬರ್ತಾ ಇಲ್ಲಪ್ಪ, ಹುಟ್ಟಿದಾನೆ, ನಮ್ಮ ಸೊಸೆ ಬಸರಾಗಿದ್ದಾಳೆ ಅಂತಂದರು. ನನಗೆ ಇದು ಹೇಗೆ ಇದನ್ನು ನನಗೆ ಗೊತ್ತೇ ಆಗ್ತಿಲ್ಲ. ಆದರೆ ಅವಳು ಏನು ಹೇಳ್ತಾ ಇದ್ಲು ಅಂತಂದರೆ, ಬಹಳ ದೊಡ್ಡ ತತ್ವನ ನನಗೆ ಕಳಿಸ್ಕೊಟ್ಲು. ಇಲ್ಲ, ಅಂಬೇಡ್ಕರ್ ಅವರ ಏನು ಜಾತಿ ಭೇದ ನೀತಿ, ನೀನು ಆಸೆ ಪಡಬೇಡ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಡ, ಈ ಥರದ ಅವರ ತತ್ವಗಳು ಏನಿತ್ತು, ದೊಡ್ಡ ದೊಡ್ಡ ತತ್ವಗಳು ನೀವೆಲ್ಲ ಪುಸ್ತಕದಲ್ಲಿ ಓದ್ತೀರಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ಈ ತತ್ವಗಳು ನನಗೆ ಸಾಧಾರಣವಾಗಿ ನಾನು ತಿಳ್ಕೊಂಡಿದ್ದನ್ನು ಅವಳು ಗರ್ಭಿಣಿ ಆದಾಗ ಹೇಳ್ತಾ ಇದ್ದೆ. ಗರ್ಭಿಣಿ ಆದಾಗ ಅವಳಿಗೆ ಈ ಮಾತುಗಳನ್ನು ಉಚ್ಚರಿಸ್ತಾ ಇದ್ದೆ. ಹಾಗಾಗಿ ಅವಳ ಹೊಟ್ಟೆಯಲ್ಲಿ ಅಂಬೇಡ್ಕರೇ ಹುಟ್ಟಿ ಬರೋದು ಅಂತ ಅಂದ್ಲು.
ಓಹೋ
ನನಗೆ ನಿಜವಾಗಿಯೂ ಆಶ್ಚರ್ಯ ಆಯಿತು. ತೊಂಬತ್ತು ವರ್ಷದ ಮುದುಕಿ ಅವಳು.
ಓಹೋ
ಅವಳು ಈ ಮಾತನ್ನು ಹೇಳುವಾಗ ನಿಜವಾಗಿಯೂ ಆಗ ನನಗನ್ನಿಸ್ತು, ನಾವು ಕಲ್ತಂಥವರು, ವಿದ್ವಾಂಸರಾದಂಥವ್ರು, ನಾವು ಎಷ್ಟು ಮಟ್ಟಿಗೆ ನಾವು ಅವಳ ತತ್ವವನ್ನು ಆಚರಣೆಗೆ ತರ್ತಾ ಇದ್ದೀವಿ.
ಪಾಲಿಸ್ತಾ ಇದೀವಿ. ಓ
ಪುಸ್ತಕದಲ್ಲಿ ಉಳ್ಕೊಂಡಿದೆ ಅಂಬೇಡ್ಕರ್ ತತ್ವಗಳೆಲ್ಲವೂ ಇವತ್ತು ಪುಸ್ತಕದಲ್ಲಿದ್ದಾವೆ, ಎಲ್ಲ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಅಂಬೇಡ್ಕರ್ ಪೀಠಗಳೆಲ್ಲ ಇದ್ದಾವೆ ನಿಜ. ಆದರೆ ಇವಳು ಹೇಳಿದ ತತ್ವ ಇದೆಯಲ್ಲ, ಅದು ನನಗೆ ಬಹಳ ದೊಡ್ಡ ಕಣ್ಣು ತೆರೆಸ್ತು.
ಹೌದು.
ಆವಾಗಿಂದ ನಾನೇನು ಮಾಡಿದೆ, ಕಲಾವಿದರ ಜೊತೆಯಲ್ಲೇ ಊಟ ಮಾಡೋದು, ಕಲಾವಿದರ ಜೊತೆಯಲ್ಲಿ ಅಲ್ಲಿ ಎಲ್ಲಿ ಮಲಗ್ತಾರೋ ಅವರಲ್ಲೇ ಮಲಗೋದು, ಅವರದೇ ಆಹಾರ ಪದ್ಧತಿ, ಯಾವುದೇ ಆಹಾರ ಪದ್ಧತಿ ಇರ್ಬೋದು, ಅವ್ರ ಮನೆ ಗಂಜಿ ಇರ್ಬೋದು, ಮುದ್ದೆ ಇರ್ಬೋದು, ಏನೋ ಅವ್ರ ಜೊತೆಯಲ್ಲಿ ಕುಳಿತು ಊಟ ಮಾಡ್ತಾ ಇದ್ದೆ.
ಹ್ಞೂ ಹಾಂ, ಅದೊಂದು ಅವ್ರಿಗೂ ಒಂದು ಒಂದು ಸಮಾನತೆಯ ಕಂಡ್ಕೊಂಡದ್ದೇ ಒಂದು ದೊಡ್ಡ ಸಂತೋಷ ಅಲ್ಲ.
ಆಗ ಹಾಂ ಹಾಂ ಕಣ್ ದೊಡ್ಡ ಸಂತೋಷ. ಆಮೇಲೆ ನನ್ನನ್ನು ಅಪ್ಕೋತಾ ಇದ್ರು, ತಪ್ಕೊಳ್ತಾ ಇದ್ರು.
ಎಸ್, ಹೌದು ಹೌದು
ಆಮೇಲೆ ನಮ್ಮ ದೇಶದಲ್ಲಿ ಜಾತಿಗಳೇ ನೂರೆಂಟು ಜಾತಿಗಳು, ಆ ಜಾತಿಗಳ ಬಗ್ಗೆ ಎಲ್ಲ ಅವ್ರು ಎಷ್ಟು ಹೀನಾಯವಾಗಿ ಮಾತಾಡ್ತಿದ್ರು ಅಂತಂದರೆ, ನಿಮ್ಮ ಮೈಯಲ್ಲೂ ರಕ್ತ ಹರಿತಿದೆ, ನನ್ನ ಮೈಯಲ್ಲೂ ರಕ್ತ ಹರಿತಾ ಇದೆ, ಆದರೆ ಯಾಕೆ ಈ ದ್ವೇಷಗಳೆಲ್ಲ?
ಹೌದೌದು ಹೌದು.
ನೀವು ಕುಡಿಯೋದು ನೀರು, ನಾವು ಕುಡಿಯೋದು ನೀರು, ಈ ಗಾಳಿ ಮಳೆ ಎಲ್ಲ ಇದ್ದಾವೆ, ಇದೆಲ್ಲ ಎಲ್ಲರಿಗೂ ಬೇಕಾದಂಥದ್ದೇ. ಹಾಗಿರುವಾಗ ಈ ಅಸಮಾನತೆ ಯಾಕೆ ಅನ್ನುವಂಥ ಪ್ರಶ್ನೆಗಳು ನನಗೆ ಎತ್ತಾ ಇದ್ರು.
ಯಾಕೆ? ಹೌದು.
ಇದು ನನ್ನನ್ನು ಬಹಳ ಕೆಣಕ್ತಾ ಇತ್ತು.
ಅಲ್ಲ, ಬಟ್ ಆದರೆ ನೀವು ಅಂಥ ಸಂದರ್ಭದಲ್ಲಿ ತುಂಬ ಮೂಲೆ ಗುಂಪಾದಂಥ ದಲಿತ ಕೇರುಗಳಿಗೆ ಹೋಗಿ ಅವರೊಳಗಿರುವ ಪ್ರತಿಭೆಯನ್ನು ಎಕ್ಕಿ ತೆಗೆಯುವಂಥ ಕೆಲಸ ಮಾಡಿದ್ದಿದೆಯಲ್ಲ, ಇದು ಅಂಬೇಡ್ಕರ್ ಅವರ ಪ್ರಭಾವ ಇದು.
ಹಾಗಾಗಿ ಹೌದು ಹೌದು. ಹೌದು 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 ಇಲ್ಲ ಸರ್, ಹೌದು ಸರ್, ನನಗೆ ಅಂಬೇಡ್ಕರ್ ಪ್ರಭಾವ ಅನ್ನೋದ್ರಿ, ನನಗೆ ಅವರು ಅಂಬೇಡ್ಕರ್ ಅವರು ದಲಿತ ಕೇರಿಗಳಲ್ಲಿ ಅಥವಾ ಹರಿಜನ ಕೇರಿ ಏನು ನಾವು ಏನು ಕರಿತೀವೋ, ಅಂದರೆ ಏನು ಅನಕ್ಷರಸ್ಥರು ಅಂತ ಕರಿತೀವೋ, ಅವರೊಳಗಡೆ ಹೇಗೆ ಹೋಗಿದ್ರು, ಅವರು ನಮಗೆ ಹೇಗೆ ತಿಳಿಸ್ತಾ ಇದ್ದಾರೆ, ಅವರು ಮಾತನಾಡುವಾಗ ಅವ್ರ ಜೊತೆಯಲ್ಲಿ ನಾವು ಇರುವಾಗ ಅವರು ಹೇಗೆ ಅವುಗಳಿಗೆ ಪ್ರಭಾವಿತರಾಗಿ ನಮ್ಮನ್ನು ಪ್ರಭಾವ ಮಾಡ್ತಾ ಇದ್ರು ಅನ್ನೋದು ನನಗಾಯಿತು.
ಹ್ಞೂ ಹ್ಞೂ
ಆಗ ನನ್ನ ವೀರಗಾಸೆ ಮೇಳದಲ್ಲಿ ನಾನು ವೀರಗಾಸೆ, ಕೋಲಾಟ, ಭಜನೆ ಎಲ್ಲ ಇವುಗಳನ್ನು ಹೇಳ್ತೀವಿ.
ಹ್ಞೂ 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 ಹೌದು,
ಅವರು ಎಷ್ಟು ಮಟ್ಟಿಗೆ ಈಗ ನಾವು ಬೇರೆ ಬೇರೆ, ನೀವು ಬೇರೆ ಬೇರೆ ಈಗ ಅಂಬೇಡ್ಕರ್ ಅವರ ಗ್ರಂಥಗಳು ನೂರಾರು ಗ್ರಂಥಗಳಿದ್ದಾವೆ, ಅವರನ್ನು ಜ್ಞಾನ ಜ್ಯೋತಿ ಅಂತ ಕರಿತೀವಿ, ಒಂದು ಜನಾಂಗದ ಕಣ್ಣು ತೆರೆಸಿದವರು ಅಂತೀವಿ, ಸಮಾಜವನ್ನು ಮಾಡಿ.
ವಿಶ್ವಜ್ಞಾನಿ ಅಂತ ಕರೀ. ಹೌದೌದು
ಆದರೆ ಅವರು ಹೆಂಗೆ ಇಳಿದಿದ್ದಾರೆ ಅಂತ ಹೇಳಿದ್ರೆ, ಅವರ ಭಜನೆ ಹಾಡುಗಳಲ್ಲೆಲ್ಲ ಅಂಬೇಡ್ಕರ್ ಒಬ್ಬಂತ ಒಬ್ಬ ಪುಣ್ಯಾತ್ಮ ಉದಯವಾಗದೆ ಹೋಗಿದ್ದಿದ್ರೆ ನಾವು ಇನ್ನು ಪಶುಗಳಾಗಿ ಇರ್ತಿದ್ವಿ, ನಮಗೆ ಈ ಥರದ ಒಂದು ಅವಕಾಶಗಳು ಲಭ್ಯನೇ ಆಗ್ತಾ ಇರಲಿಲ್ಲ, ನಾವು ಹೇಳುವಂಥ ಗಾದೆಗಳು ಒಗಟುಗಳು ಇವಕ್ಕೆ ಬೆಲೆನೇ ಇಲ್ಲ.
ಹೌದು, ಕರೆಕ್ಟ್. ಹೌದು. ಹ್ಞೂ ಒಂದು ನಮ್ಮೊಳಗೊಂದು ಒಂದು ಪ್ರತಿಭಾಶಕ್ತಿ ಇದೆ.
ನಮ್ಮಲ್ಲೊಬ್ಬ ಇದ್ದಾನೆ, ಜ್ಞಾನ ಇದೆ ಅನ್ನೋದಾದರೆ, ಪ್ರತಿಭಾ ಶಕ್ತಿ ಇದೆ ಅನ್ನೋದಾದರೆ, ಮತ್ತು ಸೃಜನಶೀಲ ಶಕ್ತಿ ಸರ್.
ಹೌದು.
ನಿಮಗೆ ಒಂದು ದೊಡ್ಡ ಉದಾಹರಣೆ ಹೇಳ್ಬೋದು ಅಂದರೆ, ನಾನು ಮಲೆ ಮಹದೇಶ್ವರ, ಮಂಟೇಸ್ವಾಮಿ ಮತ್ತು ಚಿತ್ರದುರ್ಗದ ಭಾಗದ ಒನಕೆ ಓಬವ್ವ ಈ ಥರದೆಲ್ಲ ಹಾಡುಗಳನ್ನು ಸಂಗ್ರಹ ಮಾಡಲಿಕ್ಕೆ ಹೋಗ್ತಾ ಇದ್ದೆ.
ಹಾಂ ಹಾಂ
ಆಗ ಅವರು ಅದರೊಳಗಡೆ ಅಂಬೇಡ್ಕರ್ ತತ್ವವನ್ನು ಸೇರಿಸ್ಕೊಂಡು ಅವರು ಹಾಡ್ತಾ ಇದ್ರು.
ಹೇಳುವ.
ಅವ್ರು ಹಾಡುವಾಗ ನಿನಗೆ ಶಕ್ತಿ ಇದೆ ಅಂತಂದರೆ ಎಲ್ಲರೂ ಸಾಯ್ತಾರೆ, ಎಲ್ಲರೂ ಹುಟ್ಟುತ್ತಾರೆ, ಆದರೆ ಹುಟ್ಟು ಸಾವುಗಳ ಮಧ್ಯದಲ್ಲಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡು ಸಾಯಬೇಕು, ಇದು ನಮಗೆ ಅಂಬೇಡ್ಕರ್ ಕಲಿಸಿದಂಥದ್ದು ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಸೃಜನಶೀಲತೆ ಅಲ್ವಾ, ಆ ಕಟ್ಟುವಿಕೆ ಅಲ್ವಾ, ಯಾವುದೋ ಒಂದು ಸೋಬಾನೆ ಹಾಡ್ತಾ ಇದ್ದಾರೆ ಅಂತಂದ ಕೂಡಲೇ ಹೇಳ್ತಾ ಹೇಳ್ತಾನೆ ಅದರೊಳಗಡೆ ಅಂಬೇಡ್ಕರ್ ಬಂದ್ಬಿಡೋರು.
ಹಾಂ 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 ಹೌದೌದು ಹೌದೌದು ಹೌದೌದೌದು. ಹ್ಞೂ
ನಂದು ಈ ವಿಶ್ವವಿದ್ಯಾನಿಲಯ ಒಂದು ನನ್ನ ಜನಪದ ಕಾವ್ಯ ಸಂಚಯ ಅಂತ ಒಂದು ಪುಸ್ತಕ ಪ್ರಕಟಿಸಿದೆ, ಅದರಲ್ಲಿ ಕೂಡ ಈ ಥರದ ಹಾಡುಗಳನ್ನು ನಾನು ಸಂಗ್ರಹಿಸಿದ್ದೀನಿ.
ಹ್ಞೂ ಸಂಗ್ರಹ ಮಾಡಿದೆ
ಸಂಗ್ರಹ ಯಾಕಂದರೆ ನಾವು ಅವರಲ್ಲಿ ಇಂಥ ಒಂದು ವಿದ್ವತ್ತಿದೆ, ಅವರಲ್ಲಿ ಇಂತಹ ಒಂದು ಮನೋಭಾವ ಇದೆ ಅನ್ನೋದನ್ನು ಗುರುತಿಸದೆ ಹೋದರೆ ಅವರು ನಮಗೆ ಹೇಳಲ್ಲ ಹೇಳಲ್ಲ.
ನೋಡಿ. ನೀವು ತಾವು ಸುಡುಗಾಡಿಸಿದ್ರು ಅನ್ನುವಂಥ ಕೃತಿ ಬರೀತೀರಿ.
ಹ್ಞೂ ಹೌದು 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 ಹೌದು.
ಏನು ಸರ್ ಆ ಸುಡುಗಾಡಿಸಿದ್ರು ಕೃತಿ ವಿಶೇಷತೆ ಏನು?
ಅಯ್ಯೋ, ಆ ಸುಡುಗಾಡು ಸಿದ್ರಲ್ಲಿ ನೋಡಿ, ಈ ಹೊತ್ತು ಅಂಬೇಡ್ಕರ್ ಅವರು ಏನು ನಮಗೆ ಸಮಾನತೆಯ ತತ್ವಗಳನ್ನು ಹೇಳಿದ್ರು, ಸುಡುಗಾಡಿನಲ್ಲಿರುವಂಥವ್ರು ಅವರು ಊರೂರಿಗೆ ಬಂದು ಅವರು ಜನರಿಗೆ ಒಂದು ರೀತಿಯ ಜ್ಞಾನವನ್ನು ಬಿತ್ತುವಂಥವ್ರು, ಸಂದೇಶವನ್ನು ಕೊಡ್ತಾ ಇದ್ದಂಥವ್ರು ಅವರು.
ಹೌದು, ಒಂದು ಸಂದೇಶ ಹಾಕಿ ಹೋಗ್ತಾರೆ. ಹೌದು.
ಅವರ ಸಂದೇಶದಲ್ಲೆಲ್ಲ ಒಂದು ರೀತಿ ಈ ಹೊತ್ತು ನಾನು ಜ್ಞಾಪಿಸ್ಕೊಂಡ್ರೆ ಅಲ್ಲಿ ಬುದ್ಧ ಬರ್ತಾನೆ, ಗಾಂಧಿ ಬರ್ತಾನೆ, ಅಂಬೇಡ್ಕರ್ ಬರ್ತಾನೆ, ಬಸವ ಬರ್ತಾನೆ, ಬಸವ ತತ್ವ, ಆ ಎಲ್ಲ ತತ್ವಗಳು ಕೂಡ ಇದರಲ್ಲಿ ತರ್ತಾರೆ.
ಹ್ಞೂ ಹ್ಞೂ ಹೌದು
ಅಂದರೆ ನನಗೆ ಏನಾಗ್ತಾಯಿದೆ ಅಂತ ಹೇಳಿದ್ರೆ, ಈ ಅಂಬೇಡ್ಕರ್ ಅವರು ಇವೆಲ್ಲ ಕಾಲಘಟ್ಟದಲ್ಲಿ ನಂತರ ಬಂದವರಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಆನಂತರ ಬಂದ್ರಲ್ಲ, ಇಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಇವತ್ತು ನಮಗೆ ಪ್ರಸ್ತುತ ಆಗ್ತಾರೆ ನೋಡಿ, ಬಹಳ ಪ್ರಸ್ತುತ.
ಹೌದು ಅಂಬೇಡ್ಕರ್. ಹೌದು ಹೌದು ಪ್ರಸ್ತುತ. ಹೌದು ಹೌದು
ಈಗ ಬುದ್ಧ ಬಹಳ ಹಿಂದೆ ಬಂದಂಥವನು, ಆದರೆ ಇವತ್ತು ಜನಗಳ ಮಧ್ಯದಲ್ಲಿ ಇರುವಂಥವನು ಅಂತಂದರೆ ಗಾಂಧಿ, ಅಂಬೇಡ್ಕರ್.
ಅಂಬೇಡ್ಕರ್. ಹೌದು
ಅದಕ್ಕೆ ನನಗೆ ಅಂಬೇಡ್ಕರ್ ಅವರ ನಾನು ಎಲ್ಲ ನನ್ನ ಅದೇ ನಿಮಗೆ ಹೇಳಿದೆ, ಮಲೆಮಹದೇಶ್ವರ, ಮಂಟೇಸ್ವಾಮಿ ಕಾವ್ಯಗಳನ್ನು ನಾನು ಸಂಗ್ರಹ ಮಾಡುವಾಗೆಲ್ಲ ಅಲ್ಲೆಲ್ಲ ಕಾವ್ಯದ ನಾಯಕರಾಗಿ ಶಿಷ್ಟರನ್ನ ದುಷ್ಟರನ್ನ ಸಂಹಾರ ಮಾಡಬೇಕು, ಅವರಿಗೆ ಬುದ್ಧಿ ಕಲಿಸ್ಬೇಕು, ಬುದ್ಧಿ ಕಲಿಸ್ತೇ ಹೋದರೆ ನಿಮ್ಮನ್ನು ನೀವು ಸಂರಕ್ಷಣೆ ಮಾಡ್ಕೊಳ್ಬೇಕು ನೀವು ನನ್ನಲ್ಲಿ ಏನಿದೆ ಅಂತ ತೋರಿಸ್ಕೊಳ್ಬೇಕು ಅಂತ.
ಹೌದು ಹೌದು. ಹ್ಞೂ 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 ನನಗೆ ಬಹಳ ಮುಖ್ಯವಾಗಿ ನೀವು ಆಸಾದಿ ವೃತ್ತಿ ಗಾಯಕರ ಬಗ್ಗೆ ಪುಸ್ತಕ ಬರೀತೀರಿ.
ಹೌದು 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 ಹೌದು.
ಆ ಆಸಾದಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಸರ್.
ನನಗೆ ನಿಜವಾಗಿಯೂ ಒಂದು ರೀತಿಯಲ್ಲಿ ನೀವು ಹೇಳಿದಾಗ ಸುಡಗಾಡಿಸಿದ್ರು ಮತ್ತು ಆಸಾದಿಗಳು, ಅದರ ಬಗ್ಗೆ ಬೇಕಾದಷ್ಟು ಪಿ ಎಚ್ ಡಿಗಳೇ ಬಂದು ಬಂದು ಹೋಗ್ಬಿಟ್ಟು ಹೋಗಿ ಅಂತರಗಟ್ಟೆಮ್ಮನ ಬಗ್ಗೆ ನಾನು ಅಧ್ಯಯನ ಮಾಡಲಿಕ್ಕೆ ಹೊರಟೆ.
ಹೌದು ಹೌದೌದು ಹೌದು
ಅಲ್ಲಿ ಆಸಾದಿ ವೃತ್ತಿಗಾಯಕರು, ಅವರು ನನ್ನ ವೃತ್ತಿಗಾಯಕರು ಅಂತ ಗೊತ್ತಿಲ್ಲ, ಆಸಾದಿಗಳು ಹಾಡ್ತಾ ಇದ್ರು.
ಹೌದೌದು ಹೌದು
ನಾನು ಡಾಕ್ಟರ್ ಜಿ ಶಂಪ ಅವ್ರನ್ನ ಪಿ ಆರ್ ತಿಪ್ಪೇಸ್ವಾಮಿ ಅಂತಿದ್ರು, ಅವರಿಬ್ಬರನ್ನು ನಾನು ಅಲ್ಲಿ ಕರ್ಕೊಂಡು ಬಂದೆ.
ಹ್ಞೂ ಪಿ ಆರ್ ತಿಪ್ಪೇಸ್ವಾಮಿ. ಹೌದು,
ಅದು ಎಲ್ಲಿದೆ, ಅಜ್ಜಂಪುರದ ಹತ್ರ ಅಂತರಗಟ್ಟೆ ಅಂತ ಒಂದು ಊರು.
ಅಂತರಗಟ್ಟೆಗೆ.
ಅಲ್ಲಿಗೆ ನಾನು ಕರ್ಕೊಂಡು ಹೋದಾಗ ಆಸಾದಿಗಳು ಒಂದು ಏಳೆಂಟು ಜನ ಗುಂಪು ಬಂದರು. ಅವ್ರು ತಮಟೆಯನ್ನು ಹಿಡಿದು ಹಲಗೆಯನ್ನು ಹಿಡಿದು ಬಾರಸಕ್ಕೆ ಶುರು ಮಾಡಿದ್ರು.
ಹೌದು, ನುಡಿಸ್ ಅಲ್ಲಿಗೆ.
ಅಂತರಗಟ್ಟೆ ಅಮ್ಮನ ಬಗ್ಗೆ ಬಹಳ ಒಳ್ಳೊಳ್ಳೆಯ ಗೀತೆಗಳನ್ನೆಲ್ಲ ಹಾಡ್ತಾ ಹೋಗ್ತಾರೆ. ಅಲ್ಲಿ ಅವರಲ್ಲಿ ಶ್ಲೀಲ ಅಶ್ಲೀಲ ಅನ್ನೋದೇ ಇಲ್ಲ, ಎಲ್ಲ ನಮ್ಮನ್ನು ಹೆಂಗೆ ಬೆಳೆಸ್ದೆ, ನೀನು ದೇವರು ಅಂತ ಹೇಳದ, ದೇವರಾದರೆ ಹ್ಞೂ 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 ದೈವಕ್ಕೆ, ಹಾಂ ಹೌದು ದೈವಕ್ಕೆ ಹ್ಞೂ ಹತ್ರ ಹತ್ರವಾಗಿದ್ದಾರೆ.
ಇಲ್ಲ ಅಲ್ಲ, ಅವ್ರಿಗಿರುವ ಶಕ್ತಿ ಅಂಥದ್ದು ದೈವಕ್ಕೆ ಬೈಯುವ, ದೈವಕ್ಕೆ ಬೈತದಾರಲ್ಲ ಅಂದರೆ ಅವರು ಅಷ್ಟು ಹತ್ರವಾಗಿದ್ದಾರೆ ಅಂತ ಅರ್ಥ.
ಈ ಥರದ ಮಾತುಗಳನ್ನು ಆಡೋರು ಅವರು.
ಹೌದು,
ಅಂದರೆ ಅಲ್ಲೆಲ್ಲ ನಿಜವಾಗಿಯೂ ಅಂಬೇಡ್ಕರ್ ಪ್ರಭಾವ ಅವ್ರ ಮೇಲಾಗಿದೆ ಸರ್.
ಹಾಂ, ಪ್ರಶ್ನಿಸುವಂಥ ಧೈರ್ಯ ಬಂದಿದೆಯಲ್ಲ, ದೈವವನ್ನೇ ಬೈಯುವಂಥ ಧೈರ್ಯ ಇದೆ ಅಂದರೆ ಈಗ ಗೌಡನಪ್ಪ ಆ ಮತ್ತೆ ಅವ್ನು ನಿಲ್ಲಿಸ್ಕೊಂಡು ಅವನು ಬೈಯ ಅಂಥದ್ದು.
ಹೇಗೆ ಅಂತ ಹೇಳಿದ್ರೆ ಅವರ ಹಾಂ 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 ಧೈರ್ಯ ಬಂದು ಪ್ರಶ್ನಿಸುವಂಥ ಧೈರ್ಯ, ದೇವರಿಗೆ ಬೈಯೋದು, ಗೌಡನ್ನ ಊರ ಗೌಡನ್ನ ನಿಲ್ಲಿಸ್ಕೋತಾರೆ ಅವತ್ತು ಜಾತ್ರೆ ಮೇಲೆ ಅವ್ರು ಬೈತಾರೆ. ಮತ್ತು ಅವನು ಏನೇನು ತಪ್ಪು ಮಾಡಿದಾನೆ ಅಂತೇಳೆಲ್ಲ ಹೇಳ್ತಾ ಹೋಗ್ತಾರೆ. ಅಂದರೆ ಆಸಾದಿಗಳಿಗೆ ಅವತ್ತು ಅವತ್ತಿನ ಕಾಲದಲ್ಲಿ ಇದ್ದಂಥ ಒಂದು ಧೈರ್ಯ ಅಂದರೆ ಅದೇ.
ಹ್ಞೂ ಹ್ಞೂ ಅದೇ ಧೈರ್ಯ.
ಅದು ನೀವು ಹೇಳಿದ್ರಲ್ಲ, ಪ್ರಶ್ನೆ ಮಾಡಬೇಕು, ನೀವು ಪ್ರಾಮಾಣಿಕವಾಗಿರಬೇಕು, ಜನರಿಗೆ ಉಪಯೋಗ ಇರಬೇಕು, ಮತ್ತು ನೀನು ಯಾವುದೇ ಒಂದು ಸಂದರ್ಭದಲ್ಲಿ ಹಬ್ಬ ಜಾತ್ರೆ ಹುಣ್ಣಿಮೆ ಏನೇ ಆಗಲಿ ಎಲ್ಲ ಜನರನ್ನು ಒಗ್ಗೂಡಿಸ್ಕೋ, ಬಾಂಧವ್ಯ ಇರಲಿ, ಭ್ರಾತೃತ್ವ ಇರಲಿ, ಈ ತತ್ವಗಳು ಅವರ ಹಾಡುಗಳಲ್ಲಿ ಬರ್ತಾ ಇದೆ.
ಹೌದೌದು, ಪ್ರಶ್ನೆ. ಹೌದು ಹೌದು, ಒಗ್ಗೂಡಿಸ್ಬೇಕು. ಎಸ್ ಸರ್, ಎಸ್.
ಅದು ಹ್ಞೂ ಹೌದು ಹಾಂ ಹೌದು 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 ನನಗೆ ಹಾಂ ಸರ್ ಅಂಬೇಡ್ಕರ್ ನಿಜವಾಗಿ ಹೌದು, ನೀವು ಹೇಳಿದ ಒಂದು ಮಾತು ನನಗೆ ಬಹಳ ಚೆನ್ನಾಗುತ್ತೆ.
ನೋಡಿ, ನೀವು ಆ ಕಾಲಘಟ್ಟಕ್ಕೆ ಆ ಹಳ್ಳಿಯಲ್ಲಿದ್ದಂಥ ದಲಿತ ಕೇರಿಯಲ್ಲಿದ್ದಂಥ ಕಲಾವಿದನ ಕರ್ಕೊಂಡು ವಿದೇಶಗಳಿಗೆ ಹೋಗ್ತಿರಲ್ಲ ಸರ್, ಆ ಕಲಾವಿದನ ಗುರುತಿಸುವಂಥ ಕೆಲಸವನ್ನು ಮಾಡ್ತೀವಿ. ಇದು ನಿಮಗೆ ಅಂಬೇಡ್ಕರ್ ಬೀರಿದಂಥ ಪ್ರಭಾವ, ಸಂವಿಧಾನದ ಪ್ರಭಾವ.
ಅಂಥ ತಳ ಸಮುದಾಯದ ಏನು ಕಲಾವಿದರಿದೆ ಅಂತ ನಾವು ಇವತ್ತು ನೀವು ಹೇಳ್ತಾ ಇದ್ದೀರಲ್ಲ, ಅವರಲ್ಲೇ ಆ ಧೈರ್ಯ ಇರೋದು, ಅವರಲ್ಲೇ ಆ ಕರಕುಶಲ ಕಲೆಗಳಿರೋದು, ಅವರಲ್ಲೇ ಆ ಕೌಶಲ್ಯ ಇರೋದು. ಅವರು ಹ್ಞೂ ಹಾಂ ತಳ ಸಮುದಾಯ ಇದೆ, ಮತ್ತು ಬೇರೆ ಎಲ್ಲೂ ಇಲ್ಲ.
ಜನಪದ ಇರೋದೇ ತಳ ಸಮುದಾಯದಲ್ಲ ಅಂತ ಹೇಳ್ತಾರೆ. ಹೌದೌದು.
ಆದ್ದರಿಂದಾಗಿ ಅದು ಅವರ ಜ್ಞಾನವನ್ನು ನಾವಿನ್ನೂ ಸರಿಯಾದ ರೀತಿಯಲ್ಲಿ ಸಂಗ್ರಹ ಮಾಡಬೇಕಾದಂಥದ್ದಿದೆ. ಅಂಬೇಡ್ಕರವರ ಪ್ರಶ್ನೆ ಮಾಡೋದು, ಸಮಾನತೆಯಿಂದಿರೋದು, ಲಿಂಗಭೇದ ನೀತಿಯನ್ನು ಅಳಿಸೋದು, ಇವೆಲ್ಲ ಹೆಣ್ಣು ಗಂಡು ತಾರತಮ್ಯ ಭಾವ ಮಾಡಬೇಡಿ ಅನ್ನೋದೆಲ್ಲ ಇತ್ತಲ್ಲ, ಅದು ಅವರ ಎಲ್ಲ ಗೀತೆಗಳಲ್ಲಿ ಕಾವ್ಯಗಳಲ್ಲಿ ನನಗೆ ಕಂಡು ಬಂದಿದೆ. ನನಗೆ ನನ್ನ ಸಮಪಾಲು ಅಂದರೆ ಒಂದು ಸುಮಾರು ಒಂದು ನಲವತ್ತು ಪುಸ್ತಕಗಳನ್ನು ನಾನು ಬರೆದಿರ್ಬೋದು.
ಓಹೋ, ಹ್ಞೂ,
ಅದರಲ್ಲಿ ಒಂದು ಹತ್ತು ಹದಿನೈದು ಹದಿನಾರು ಪುಸ್ತಕಗಳು ನಾನು ಸಂಗ್ರಹ ಮಾಡಿರೋದೆಲ್ಲವೂ ಕೂಡ ತಳ ಸಮುದಾಯದವರಿಂದಲೇ ಮಾಡಿರೋದು, ಮತ್ತು ಅವರ ಜ್ಞಾನವೇ ನನಗೆ ನನ್ನನ್ನು ಬೆಳೆಸಿದೆ.
ಹೌದೌದು, ತ ಹೌದೌದು ಹೌದೌದು. ಎಸ್, ಆ ಜ್ಞಾನಶಕ್ತಿಯನ್ನು ಗುರುತಿಸುವ ಕೆಲಸ ಮಾಡಿದಿರಲ್ಲ ಸರ್ ನೀವು.
ಆದರೆ ಹೌದು, ನಾನು ಖಂಡಿತ ಹೌದು.
ಹ್ಞೂ ಸರ್,
ಯಾಕಂದರೆ ಆ ಜ್ಞಾನ ಅವರಲ್ಲಿ ಇದೆ ಅನ್ನೋದನ್ನು ಜಗತ್ತಿಗೆ ಪರಿಚಯಿಸಬೇಕಾಗಿತ್ತಲ್ಲ, ನನಗೆ ಬಹಳ ಮುಖ್ಯವಾದ ನೀವು ಹೇಳಿದಾಗೆ ಗುರಿ ಸಾಧಿಸಬೇಕಾದ್ರೆ ಗುರು ಇರಬೇಕು ಅಂತಂಗೆ.
ಹೌದೌದೌದು. ಎಸ್,
ಅದು ಅಂಬೇಡ್ಕರ್ ಅವರು ಗುರು ಆಗಿದ್ರು.
ಹೌದೌದು. ಹ್ಞೂ
ಅವರು ಅಪರೋಕ್ಷವಾಗಿ ಅವ್ರು ನೋಡಿಲ್ಲ, ಅಂಬೇಡ್ಕರ್ ಅನ್ನ ಮೂರ್ತ ರೂಪ ನೋಡಿಲ್ಲ, ಬರೀ ಫೋಟೋ ನೋಡಿದ್ದಾರೆ, ಇನ್ನೇನು ನೋಡಿದ್ದಾರೆ.
ಹ್ಞೂ ಹ್ಞೂ ನೋಡಿಲ್ಲ. ಹೌದು ಹೌದು
ಆದರೆ ಅವರು ಏನೇನು ತತ್ವಗಳು ಹೇಳಿದ್ದಾರೆ ಅಂದರೆ ಅದು ಹೇಗೆ ಜನಸಾಮಾನ್ಯರೊಳಗಡೆ ಬೆರೆತೋಗಿದೆ, ಆ ಸಾಂಸ್ಕೃತಿಕವಾಗಿ ಅದು ಹೇಗೆ ಹರಡಿ ಹೋಗಿದೆ ಅನ್ನೋದು ನನಗೆ ಆಶ್ಚರ್ಯ.
ಹೌದು ಹ್ಞೂ ಹೌದು ಸರ್.
ಒಬ್ಬ ಸೀಮಾಪುರುಷ.
ಆಮೇಲೆ ಬಗ್ಗರು ಬಗ್ಗೆ ಬರಿತೀರಿ ನೀವು.
ಹೌದು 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 ಸರ್.
ಏನು ಸರ್ ಬಗ್ಗರು ಅವರ ಆ ಸಮುದಾಯದ ವಿಶೇಷತೆ?
ಬುಡಕಟ್ಟು ಜನಾಂಗಗಳಲ್ಲಿ, ಅಲೆಮಾರಿ ಜನಾಂಗಗಳಲ್ಲಿ ನಾನು ಕೆಲವಿದೆ ಶೋಷಣೆಗೊಳಗಾದಂಥವ್ರು, ಅವರಿಗೆ ತಾವು ಏನು ಅನ್ನೋದೇ ಗೊತ್ತಿರಲಿಲ್ಲ ಅವರಿಗೆ.
ಶೋಷಣೆಗೊಳಗಾದಂಥವ್ರು ಅಲ್ಲ, ಅಂಥ ಶೋಷಣೆಗೊಳಗಾದಂಥ ಸಮುದಾಯದಕ್ಕೂ ಒಂದು ತನ್ನದೇ ಆದ ಸಂಸ್ಕೃತಿ ಇದೆ, ತನ್ನದೇ ಆದಂಥ ಅಸ್ತಿತ್ವ ಇದೆ ಅನ್ನೋ ಗುರುತಿಸುವಂಥ ಕೆಲಸವನ್ನು ನೀವು ಅಕ್ಷರ ಸಂಸ್ಕೃತಿಯಲ್ಲಿ ಮಾಡಿದ್ರಲ್ಲ, ಇದು ದೊಡ್ಡದು.
ಹಾಂ ಹೋ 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 ಹಾಂ ಐಡೆಂಟಿಟಿ ಇದೆ. ಹಾಂ ಇದೆ ಸರ್. ಸರ್ ಅವರಲ್ಲಿ ಬಹಳ ಮುಖ್ಯವಾದ ನನಗೆ ನನಗೆ ಬಹಳ ಎಸ್ ದಾಖಲಿಸುವ ಕೆಲಸ.
ಅಕ್ಷರದ ಮೂಲಕ ದಾಖಲಿಸುವಂಥ ಕೆಲಸ ಮಾಡಿದ್ದೀರಿಯಲ್ಲ, ಇದು ದೊಡ್ಡದು ಅದು.
ಆಮೇಲೆ ನೋಡಿ ಸರ್, ಮತ್ತೊಂದು ಬಹಳ ಮುಖ್ಯವಾದ ಅಂತಂದರೆ ಅವರಲ್ಲಿ ವಿಧವೆಯರೇ ಇಲ್ಲ, ವಿಧವೆಯರೇ ಇಲ್ಲ.
ಹಾಂ
ಯಾರಾದರೂ ಗಂಡ ಸತ್ತೋದ ಅಂತಂದು ಕೂಡಲೇ ಅವಳನ್ನು ಮತ್ತೊಬ್ಬರು ಮದುವೆ ಆಗ್ತಾ ಇದ್ರು ಅವರಲ್ಲಿ. ಆ ವಿಧವಾ ಸಂಸ್ಕೃತಿನೇ ಇರಲಿಲ್ಲ, ತಾಳಿ ಕಿತ್ತಾಕೋದೇ ಇಲ್ಲ.
ಹಾಂ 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 ನೋಡಿ, ಅದು ಅಂಬೇಡ್ಕರ್ ತತ್ವಕ್ಕೆ ಎಷ್ಟು ಹತ್ತಿರವಾದದು.
ಅದು ಹತ್ತಿರ ಅದೇ ಹೇಳಿದ್ದು ನಾನು.
ವಿಧವಾ ವಿವಾಹಕ್ಕೆ ಅವಕಾಶ ಕೊಡ್ತಾರೆ ಅಂಬೇಡ್ಕರ್ ಅವರು.
ಹಾಂ ಹೌದು, ಕೊಡ್ತಾರೆ ಕೊಡ್ತಾರೆ.
ಹೌದು.
ಆಮೇಲೆ ಯಾರ್ದಾದ್ರೂ ಒಂದು ಮನೆಯಲ್ಲಿ ಸಾವು ಆದರೆ ಇಡೀ ಕುಟುಂಬದವ್ರು ಬರಬೇಕು, ಎಲ್ಲ ಕುಲದವರೆಲ್ಲ ಬರಬೇಕು. ಅವರಲ್ಲಿ ಬರದೇ ಇದ್ದೇ ಹೋದರೆ ಅವ್ರಿಗೆ ದಂಡ ಹಾಕ್ತಾಯಿದ್ರು ಅವರು.
ಹಾಂ ಹಾಂ ಓಹೋ ಹೋ.
ಇಂಥವ್ರು ಬಂದಿಲ್ಲ ಅಂದರೆ ಅಂದರೆ ಸಾವು ನೋವಿನಲ್ಲಿ ಇರಬೇಕು, ಸುಖ ದುಃಖಗಳಲ್ಲಿ ಇರಬೇಕು, ಮತ್ತು ಊಟ ಉಪಚಾರ ಇವೆಲ್ಲದರಲ್ಲೂ ಇರಬೇಕು ಅಂತ ಒಬ್ಬ ನಾಯಕನನ್ನು ಸೃಷ್ಟಿಸ್ಕೊಳ್ಳೋರು ಅವರು.
ಅಂದರೆ ಎಲ್ಲರೂ ಎಲ್ಲರೂ ಒಂದಾಗಿ ಬದುಕುವುದನ್ನು ಕಲೀರಿ ಅನ್ನುವುದನ್ನು ಆ ಜನಪದ ಸಂಸ್ಕೃತಿ ಕಲಿಸ್ಕೊಡುತ್ತೆ ಅನ್ನುವಂಥದ್ದು.
ಅವರಲ್ಲಿ ಒಬ್ಬ ಹಾಂ ಕಲಿಬೇಕು. ಹೌದು, ಕಲಿಸು ನೀವು.
ಆಮೇಲೆ ಜನಪದ ಸಂಸ್ಕೃತಿಯಲ್ಲಿ ಜನಪದರೊಳಗೆ ನಾನು ಅನ್ನುವತ್ವ ಅನ್ನುವಂಥದ್ದಾಗಲಿ, ಅಹಂ ಆಗಲಿ ಇಲ್ಲದೇ ಇರುವಂಥದ್ದು, ನಾವು ಅನ್ನುವಂಥದ್ದು ಇರುವಂಥದ್ದು.
ಹಾಂ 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 ಹೌದು, ನಾನೂ ಇಲ್ಲ ನಾವು ನಾವು ಅನ್ನುವಂಥದ್ದೊಂದು.
ಎಸ್, ಇದು ಅಂಬೇಡ್ಕರ್ ತತ್ವ ಕೂಡ.
ಹಾಂ ಹಾಂ ಅಂಬೇಡ್ಕರ್.
ಅವರು ಶತ್ರುವನ್ನು ಕೂಡ ಪ್ರೀತಿಸುವಂತ ಹೇಳ್ತಾರೆ ಅಂಬೇಡ್ಕರ್ ಅವರು.
ಹೌದು, ಅದೇ ಅದೇ ಹೇಳಿದ್ದು. ಹೌದು, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ ಅಂತ ಒಂದು ನೀವು ಹೇಳ್ತೀರಿ ನೋಡಿ.
ಹೌದು, ಅರಳಿತೆ ಹೇಗೆ. ಹೌದೌದು ಹೌದೌದು ಹಾಗೆ
ಆ ದೊಡ್ಡ ಕವಿ ಹೇಳಿದ್ದನ್ನು ನಮ್ಮ ಜನಪದ ಕಲಾವಿದರು ಹೇಗೆ ಹೇಳ್ತಾರೆ ನೋಡಿ, ಅವರು ಅಂಬೇಡ್ಕರ್ ಅವರ ತತ್ವಗಳನ್ನು ಇಟ್ಕೊಳ್ತಾ.
ಹೌದೌದು, ಕರೆಕ್ಟ್, ಖಂಡಿತ ಸರ್.
ನನಗೆ ಇವೆಲ್ಲ ನೀವು ಶಿಷ್ಟ ವಿದ್ವಾಂಸರು ನೀವು, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮೊಟ್ಟ ಮೊದಲನೇದಾಗಿ ನಮ್ಮ ಜನ ಅದೇ ಹೇಳಿದ್ದು ಜನವಾಣಿ ಬೇರೆ, ನಾವು ನಿಜವಾಗಿ.
ಇಲ್ಲ ಸರ್, ಅಲ್ಲ ಸರ್, ಜನಪದ ವಾಣಿ ಬೇರು, ಕವಿವಾಣಿ ಹೂವು ಅಲ್ವೇ ಸರ್? ಜನಪದ ವಾಣಿನೇ ಬೇರಲ್ವೇ? ಹಾಗಾಗಿ ನೀವು ಅಂಬೇಡ್ಕರ್ ಅವರ ತತ್ವಕ್ಕನುಸಾರವಾಗಿ ಮೂಲೆ ಗುಂಪಾಗಿದ್ದಂಥ ಜನಪದ ಬೇರುಗಳನ್ನು, ಜನಪದ ಶಕ್ತಿಗಳನ್ನು ಅನಾವರಣಗೊಳಿಸುವಂಥ ಕಾರ್ಯವನ್ನು ತಮ್ಮ ಜೀವನದುದ್ದಕ್ಕೆ ಮಾಡ್ಕೊಂಡು ಬಂದಿರುವಂಥದ್ದು ಮತ್ತು ಅದನ್ನು ಹೇಗೆ ಅದನ್ನು ಬೆಳಕಿಗೆ ತಂದ್ರಿ ಅನ್ನುವಂಥದ್ದನ್ನು ಕೂಡ ತಮ್ಮ ಈ ಒಂದು ಸರಣಿಕೆಯಲ್ಲಿ ಹಂಚಿಕೊಂಡಿದ್ದೀರಿ.
ಎಸ್ ಎಸ್
ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಮಸ್ಕಾರ, ನಿಮಗೂ ವಂದನೆಗಳು. ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು ಸರ್, ಧನ್ಯವಾದ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.